ಶಿರಸಿಯ ಪ್ರಸಿದ್ಧ ಟಿಎಸ್ಎಸ್ ಆಸ್ಪತ್ರೆಯಲ್ಲಿ ನೂತನವಾಗಿ ಆರಂಭಿಸಲಾದ ಸ್ತ್ರೀಯರಿಗೆ ಅಗತ್ಯವಾದ ಕೀಗಲ್ಸ್ ಚೇರ್, ಲೇಸರ್ ಚಿಕಿತ್ಸೆ, ಪಿಆರ್ಪಿ ಚಿಕಿತ್ಸೆಯ ಯಂತ್ರೋಪಕರಣವನ್ನು ಪ್ರಸಿದ್ಧ ವೈದ್ಯೆ ವಿದ್ಯಾ ಭಟ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಉತ್ತರ ಕನ್ನಡಕ್ಕೆ ಹೈಟೆಕ್ ಆಸ್ಪತ್ರೆ ಬೇಕೆನ್ನುವ ವೇಳೆ ಟಿಎಸ್ಎಸ್ ಆಸ್ಪತ್ರೆಯಲ್ಲಿ ಸಕಲ ಸೌಲಭ್ಯ, ಗುಣಮಟ್ಟದ ತಜ್ಞ ವೈದ್ಯರು ಇರುವುದು ಅಭಿನಂದನೀಯ. ಜನರಿಗೆ ಸೇವೆ ಕೊಡುವ ಉದ್ದೇಶ ಮಹತ್ವದ್ದಾಗಿದೆ. ವಿವಾಹ ವಯಸ್ಸು ಹೆಚ್ಚಾಗಿದ್ದರಿಂದ ಇಂದು ಮಕ್ಕಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಮಹಿಳೆಯರ ಅನೇಕ ಸಮಸ್ಯೆ ನಿವಾರಣೆಗೆ ಕಾಸ್ಮೆಟಿಕ್ ಗೈನಕಾಲಜಿಯಲ್ಲಿ ಅವಕಾಶ ಇದೆ ಎಂದರು.
ಲಕ್ಷಾಂತರ ರೂಪಾಯಿ ಖರ್ಚು ಬೇಡ. ಇದು ಯಾವುದು ರೊಬಾಟಿಕ್ ಸರ್ಜರಿ ಇಲ್ಲ, ರಾಕೆಟ್ ಸೈನ್ಸ್ ಅಲ್ಲ. ಯಾರು ಬೇಕಾದ್ರೂ ಮಾಡ್ಬೋದು. ನಿಮ್ಮ ಒ ಪಿ ಡಿ ಸ್ಟಾಫ್ನ ಟ್ರೈನ್ ಮಾಡಿದ್ರೆ ಅವರು ಮಾಡ್ಬೋದು ಇದನ್ನ. ತುಂಬಾ ಇದೆ ಪೇಷಂಟ್ಸ್ಗೆ. ಅದ್ರ ಜೊತೆಗೆ even you needn't have to charge more. ಏನ್ ಸಿಕ್ಕಾಪಟ್ಟೆ ಚಾರ್ಜ್ ಮಾಡಬೇಕು ಅಂತಿಲ್ಲ. ಬೆಂಗಳೂರಲ್ಲಿ ಎಲ್ಲೋ ಒಂದ್ ಕಡೆ, ಬೆಂಗಳೂರಲ್ಲ, I don't know, some corporate hospital P R ಪಿಗೆ ಒಂದೂವರೆ ಲಕ್ಷ ಮಾಡಿದ್ರಂತೆ, ಜಸ್ಟ್ ಒಂದು ಪಿ ಆರ್ ಪಿ. ಆ ಪೇಷಂಟು ಗೂಗಲ್ ಮಾಡಿಬಿಟ್ಟು ಕೋರ್ಟ್ಗೆ ಹೋದ್ರಂತೆ. ಸೊ ಆ ಥರ ನಾವು ಸುಲಿಗೆ ಮಾಡೋದು ಬೇಡ.
ಟ್ರಸ್ಟಿನ ವೇದಾ ಹೆಗ್ಡೆ ನೀರ್ನಳ್ಳಿ ಮಾತನಾಡಿ, ವಿಶೇಷವಾಗಿ ಮಹಿಳೆಯರಲ್ಲಿ ವಯೋಸಹಜ, ಹೆರಿಗೆ ಇನ್ನಿತರ ಸಮಸ್ಯೆ ನಿವಾರಣೆಗೆ ಕೀಗಲ್ಸ್ ಚೇರ್ ಚಿಕಿತ್ಸೆ ಲಭ್ಯವಾಗಲಿದೆ. ಮಹಿಳೆಯರ ಅನೇಕ ಲೇಸರ್ ಚಿಕಿತ್ಸೆ, ಪಿಆರ್ಪಿ ಸೌಲಭ್ಯ ಕೂಡ ಇದೆ ಎಂದರು. ವೇದಿಕೆಯಲ್ಲಿ ಟಿಎಸ್ಎಸ್ ಅಧ್ಯಕ್ಷ ಗೋಪಾಲ್ ಕೃಷ್ಣ ವೈದ್ಯ, ಉಪಾಧ್ಯಕ್ಷ ಎಂವಿ ಜೋಶಿ ಕಾನ್ಮೂಲೆ, ಡಾಕ್ಟರ್ ಜೆಬಿ ಕಾರಂತ್, ಗೌತಮ್, ಡಾಕ್ಟರ್ ಸ್ವಾತಿ ವಿನಾಯಕ್, ಡಾಕ್ಟರ್ ಶಾರದಾ ಸತೀಶ್, ಎಚ್ಎನ್ ಹೆಗ್ಡೆ, ನಿರಂಜನ್ ಭಟ್ ಇದ್ದರು. ಶಾಂತಲಾ ಹೆಗ್ಡೆ ನಿರ್ವಹಿಸಿದರು. Nudisiri news desk, Sirsi.